ಸಂತಾನದ ವಿಳಂಬ ಐತೆ, ಅನುಕೂಲ ಆಗುತ್ತಾ ಅಂತ ಕೇಳ್ತಾರೆ. ಆಗತ್ತೆ ಅನ್ನೋದಾದ್ರೆ ಬಲಕೆ ನಿಧನ ಆತ ನಡಕೆಮ. ಅಮ್ಮನವ್ರ ವಾಗ್ದಾನ ಸ್ವತಃ ಭಕ್ತರೇ ನಿಂತು ಎಡಬಲ ಮನಸ್ಸಲ್ಲಿರುವಂಥ ಪ್ರಶ್ನೆ ನೇರವಾಗಿ ಕೇಳೋದ್ರಿಂದ ಆಗುತ್ತೋ ಇಲ್ವೋ ಅಂತೇಳಿ ಉತ್ತರ ಕೊಡುವಂಥದ್ದಿರುತ್ತೆ.
ಅಮಾವಾಸ್ಯೆ ಹುಣ್ಣಿಮೆ ಬಂತಂದರೆ ತುಂಬ ಹುಷಾರಿಲ್ಲದಾಗ್ತಾಯಿತ್ತು ಸರ್. ಮತ್ತು ಈ ಥರ ಜಗಳ ಮಾಡೋದು, ಗಂಡನ ಜೊತೆ ಜಗಳ ಮಾಡೋದು, ಮಕ್ಳು ಕಂಡ್ರೆ ಆಗಲ್ಲ, ಅವ್ರನ್ನ ಕಂಡ್ರೆ ಆಗಲ್ಲ, ಮನೆ ಬಿಟ್ಟು ಹೋಗೋಣ ಅನ್ಸೋದು, ಸಾಯೋ ಥರ ಆಗೋದು, ಏನೇನೋ ಒಂಥರ ತುಂಬ ಹಿಂಸೆ ಅನಿಸ್ತಾಯಿತ್ತು ಸರ್. ಸ್ವಲ್ಪ ನನ್ಗೆ ಹುಷಾರಿಲ್ಲದಾಗೋದು, ಈಗ ಅಮಾವಾಸ್ಯೆ ಹುಣ್ಣಿಮೆ ಬಂತಂದರೆ ಹುಷಾರಿಲ್ಲದಾಗ್ತಾಯಿದ್ವಿ, ಸ್ವಲ್ಪ ಪರವಾಗಿಲ್ಲ ಅನಿಸ್ತಾ ಇದೆ ಸರ್ ನನಗೆ. ತೀರ್ಥ ಸ್ನಾನ ಮಾಡಿ ಅಂತ ಹೇಳಿದ್ರು, ಅದು ಮಾಡಿದ ಮೇಲೆ ಸ್ವಲ್ಪ ಪರವಾಗಿಲ್ಲ ಸರ್ ನನಗೆ.
ಪ್ರತ್ಯಂಗಿರ ಹೋಮಕ್ಕೆ ಬರುವಂಥವ್ರು 5 ಅರಳಿ ಎಲೆ ಮೇಲೆ ರೆಡ್ ಪೆನ್ನಲ್ಲಿ ಬರೀಬೇಕು. ರೆಡ್ ಪೆನ್ನಲ್ಲಿ ನಿಮ್ಮ ಸಮಸ್ಯೆ ಏನಿದೆ ಅದನ್ನು ಬರೆದು ಮೂರಡಿ ಉಪ್ಪು, ಮನೆಯಿಂದ ಮುಷ್ಟಡಿ ಉಪ್ಪನ್ನು ಮೂರಡಿ ಉಪ್ಪನ್ನು ನಿವಳಿಸಿ ಹೋಮಕ್ಕೆ ತಂದು ಹಾಕಿದ್ದೆ ಆದರೆ ಖಂಡಿತ ವಾಮಾಚಾರ, ಮಾಟಮಂತ್ರಗಳು, ಆರೋಗ್ಯ ಬಾಧೆ, ಶತ್ರುಗಳ ಕಾಟ, ಜನದೃಷ್ಟಿ ಇಂಥದ್ದು ಏನೇ ಸಮಸ್ಯೆ ಇದ್ರೂ ಕೂಡ ನಿರ್ವಿಘ್ನವಾಗಿ ಫಲ ಸಿಗುತ್ತೆ.
ಅಮ್ಮ, ಇವ್ರ ಬಿಸ್ನೆಸ್ ನಡೆಯುತ್ತೆ, ಮುಂದಕ್ಕೆ ಚೆನ್ನಾಗಿರುತ್ತೆ ಅನ್ನೋದಾದ್ರೆ ಬಲ್ಕೋಮ್ಮ, ಇಲ್ಲ ನಡ್ಕೋಮ್ಮ. ಹೋಗುವ ಆಗುತ್ತೆ, ನಿಮ್ಮದು ಬಿಸ್ನೆಸ್ ಆಗುತ್ತೆ, ಬಲದ ಕಡೆ ಆಗೈತೆ, ಹೋಗಿ ಒಳಗಡೆ ಬನ್ನಿ.
23/8/2025 ಶನಿವಾರದಂದು ಅಮ್ಮನವ್ರಿಗೆ ಉಷಾಕಾಲದಲ್ಲಿ ಶ್ರೀಚಕ್ರ ಇಟ್ಟಿದ್ದ ನೀರನ್ನು ಹಾಕ್ಸೋದ್ರ ಜೊತೆಗೆ ಓದುವಂಥ ಮಕ್ಕಳಿಗೆ ಮರುವಿದೆ ಅಥವಾ ಆರೋಗ್ಯದಲ್ಲಿ ಬಾಧೆ ಇದೆ ಎನ್ನುವಂಥವ್ರು ಶ್ರೀಚಕ್ರನ ಇಟ್ಟು ಹಾಕ್ಸೋದ್ರಿಂದ ಯಾವುದೇ ಥರದ ದುರಿತ ದೋಷಗಳಿದ್ರೂ ಕೂಡ ಪರಿಹಾರ ಆಗ್ತದೆ ಅನ್ನೋ ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಬನ್ನಿ, ಖಂಡಿತ ಫಲ ಸಿಗುತ್ತೆ.
ನನಗೆ ಸರ್ ಇದು ಅಮಾವಾಸ್ಯೆ ಹುಣ್ಣಿಮೆ ಬಂತಂದರೆ ತುಂಬ ಹುಷಾರಿಲ್ಲದಾಗ್ತಾಯಿತ್ತು ಸರ್. ಮತ್ತು ಈ ಥರ ಜಗಳ ಮಾಡೋದು, ಗಂಡನ ಜೊತೆ ಜಗಳ ಮಾಡೋದು, ಮಕ್ಳು ಕಂಡ್ರೆ ಆಗಲ್ಲ, ಅವ್ರನ್ನ ಕಂಡ್ರೆ ಆಗಲ್ಲ, ಮನೆ ಬಿಟ್ಟು ಹೋಗೋಣ ಅನ್ಸೋದು, ಸಾಯೋ ಥರ ಆಗೋದು, ಏನೇನೋ ಒಂಥರ ತುಂಬ ಹಿಂಸೆ ಅನಿಸ್ತಾಯಿತ್ತು ಸರ್. ಮತ್ತೇನೋ ಇಲ್ಲಿ ಬಂದರೆ ಪರಿಹಾರ ಆಗುತ್ತೆ ಅಂತ ಹೇಳಿದ್ರು. ಇಲ್ಲಿಗ ಒಂದು 5 ವಾರದಿಂದ ಬರ್ತಾಯಿದ್ದೀನಿ ಸರ್ ನಾನು. ಬಂದುಬಿಟ್ಟು ಇವಾಗ ಸ್ವಲ್ಪ ನನ್ಗೆ ಹುಷಾರಿಲ್ಲದಾಗೋದು, ಈಗ ಅಮಾವಾಸ್ಯೆ ಹುಣ್ಣಿಮೆ ಬಂತಂದರೆ ಹುಷಾರಿಲ್ಲದಾಗ್ತಾಯಿದ್ವಿ, ಸ್ವಲ್ಪ ಪರವಾಗಿಲ್ಲ ಅನಿಸ್ತಾ ಇದೆ ಸರ್ ನನಗೆ. ತೀರ್ಥ ಸ್ನಾನ ಮಾಡಿ ಅಂತ ಹೇಳಿದ್ರು, ಅದು ಮಾಡಿದ ಮೇಲೆ ಸ್ವಲ್ಪ ಪರವಾಗಿಲ್ಲ ಸರ್ ನನಗೆ. ಸರ್ ಅಂದರೆ ಇವಾಗ ನಮಗೆ ಅಲ್ಲಿ ಯಾರೋ ಒಬ್ಬರು ಬಂದುಬಿಟ್ಟು ನಮ್ಗೆ ಈ ಥರ ಇತ್ತು, ನಾವು ಓದೋ ಮನೆ ಪ್ರಾಬ್ಲಮ್ಸ್ ಇತ್ತು, ಮನೆ ಇತ್ತಿಲ್ಲ, ಮನೆ ಕಟ್ಟಬೇಕು ಅಂತ ಒಂದು ಇದಿತ್ತು, ಅದು ಒಂದು ಆಯಿತು, ನನ್ಗೆ ಹುಷಾರಿತ್ತಿಲ್ಲ ಅಂತ ಹೇಳಿದ್ರು, ಅದೂ ಅವರು ಕ್ಲಿಯರ್ ಆಗಿದೆ. ಎಲ್ಲ ಒಂಥರ ಅವ್ರಿಗೆ ಮನಸ್ಸಲ್ಲಿ ಅವ್ರಿಗೆ ಆಗಿರೋದನ್ನ ನನಗೆ ಹೇಳಿದ್ರು ಸರ್, ನೀನು ಹೋಗು ಒಳ್ಳೇದಾಗ್ಬೋದು, ಎಲ್ಲ ಕಡೆನೂ ಹೋಗ್ತಾ ಇದೀಯಾ, ನೀನು ಹುಷಾರಿಲ್ಲ ಅಂತ ಹೇಳ್ತೀಯ, ಮಕ್ಕಳಿದ್ದಾರೆ, ನೀನು ಒಂದು ಕಡೆ ಹೋಗಿ ತೋರಿಸಿದ್ರೆ ಒಳ್ಳೇದಾಗ್ತೀಯ ಅಂದರೆ ಒಳ್ಳೇದಾದರೆ ಹೋಗ್ಬಿಟ್ಟು ಬಾ ಅಂತ ಹೇಳಿದ್ರು ಸರ್. ಅದಕ್ಕೋಸ್ಕರ ನಾನು ಇಲ್ಲಿಗೆ ಬಂದೆ ಸರ್. ಬಂದುಬಿಟ್ಟು ನಾನು ನೋಡೋಣ ಅಂತ ಹೇಳ್ಬಿಟ್ಟು, ನನಗೆ ಒಳ್ಳೇದಾದರೆ ನಾನು ಇನ್ನೊಂದೆರಡು ನಾಲ್ಕು ಜನಕ್ಕೆ ಹೇಳಿದ್ರೆ ಒಳ್ಳೇದಾಗ್ಬೋದು ಅಂತ. ಧರ್ಮ ಅಂದರೆ ಸರ್ ಎಲ್ಲ ಒಂದೇ ಸರ್, ನಾವು ಅದನ್ನ ಮಾಡ್ಕೊಂಡಿರೋದು ಅಷ್ಟೇ ಸರ್, ಜಾತಿ ಭೇದ ಅಂತ ಹೇಳ್ಕೊಂಡು. ಇವಾಗ ನಮಗೆ ಹುಷಾರಿಲ್ಲ, ಏನಾದರೂ ಪ್ರಾಬ್ಲಮ್ಸ್ ಇದೆ ಅಂದರೆ ಎಲ್ಲ ಕಡೆನೂ ಹೋಗ್ಲೇಬೇಕು ಸರ್ ನಾವು. ನಾವು ಅದೆಲ್ಲ ನೋಡ್ಕೊಂಡಿದ್ರೆ ನಮ್ಗೆ ಯಾರೂ ಬರಲ್ಲ ಸರ್. ಇರೋದೇ ಒಂದು ಗಂಡು ಹೆಣ್ಣು ಅಷ್ಟೇ ಸರ್ ಜಾತಿ, ನಾವೇ ಎಲ್ಲ ಜಾತಿಗಳನ್ನ ಮಾಡ್ಕೊಂಡಿರೋದು. ಇವಾಗ ನಮ್ಗೆ ಕಷ್ಟ ಬಂತು ಅಂದರೆ ಇವಾಗ ನಾವು ನಮ್ಮ ದೇವರು ಈ ದೇವರು ಅಂತ ಯಾವುದೂ ಇಲ್ಲ ಸರ್. ಯಾವ್ದಾಗುತ್ತೆ ಅದು ನಮ್ಗೆ ಒಳ್ಳೇದಾಗುತ್ತೆ ಅಂದರೆ ಎಲ್ಲ ದೇವ್ರೂ ಒಂದು ಸರ್.
ತೋರಿಸ್ತೀರಾ?
ಅದೇನೋ ನಮಗೆ ಕಷ್ಟ ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ನಮ್ಗೆ ಏನಾದರೂ ಮನಸ್ಸಲ್ಲಿ ಆಗಬೇಕು ಅಂತಿದೆ, ಒಳ್ಳೇದಾಗುತ್ತೆ ಅಂತ ಏನಾದರೂ ಬರೀರಿ, ನಿಮ್ಮ ಕಾಯಿಲೆ ಇದಾಗಲಿ, ನಿಮ್ಗೆ ಏನಾದರೆ ಬೇರೆ ಯಾರಾದರೂ ಏನಾದರೂ ಇದು ಮಾಡಿರೋದು ಎಲ್ಲ ಒಳ್ಳೆ ಮನೆ ಕಟ್ಟೋದು, ನಮ್ಮದು ದುಡ್ಡಿನ ಸಮಸ್ಯೆ ಏನಾದರೂ ಇದ್ದರೆ ಬರೀರಿ ಅಂತ ಬರೆದು ಹೋಮಕ್ಕೆ ಹಾಕಿ ಅಂತ ಹೇಳಿದ್ರು. ಹೋಮ ಅದು ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ. ನಾನು ಇದೇ ಫಸ್ಟ್ ಟೈಮ್ ಸರ್ ಬರೀತಾ ಇರೋದು. ಆದರೆ ಹಾಕಿದ್ರೆ ಒಳ್ಳೇದಾಗುತ್ತೆ ಅಂತ ಹೇಳ್ತಾ ಇದ್ದಾರೆ, ಅದಕ್ಕೆ ಬರ್ತೆ ಸರ್. ಅದು ನಾವು ಏನು ಫಸ್ಟ್ ನಾವು ಏನು ಹೇಳಿಲ್ಲ, ಅವರೇ ಎಲ್ಲ ನಾವು ಹೋಗಿ ಕೂತಿದ ತಕ್ಷಣನೇ ಎಲ್ಲ ಅವರೇ ನಮ್ಮ ಬಗ್ಗೆ ಮುಖ ನೋಡಿದ ತಕ್ಷಣ ಕವಡೆ ಹಾಕ್ದಂಗೆ ಹೇಳಿದರು ಸರ್. ಹೌದು, ಆವಾಗ ಅಂದ್ಕೊಂಡೆ ಸರ್ ಎಲ್ಲ ನಿಜಾನೇ ಅವ್ರು ಹೇಳ್ತಾ ಇರೋದು ಅಂತ ಸರ್. ಅದು ನೀರು ಹಾಕಿದಾಗ ಒಂಥರ ಮನ್ಸು ಶಾಂತಿ ಅನಿಸುತ್ತೆ ಸರ್. ಸರ್ ದೇವರು ಎಲ್ಲ ಒಂದೇ ರೂಪದಲ್ಲೇ ಸರ್ ನೋಡೋದು. ಇವಾಗ ಇಲ್ಲಿ ಬಂದರೆ ಇಲ್ಲಿದ್ದ ಪದ್ಧತಿ ಹೆಂಗಿದೆ ಆ ಥರ, ನಮ್ಮ ಅಲ್ಲಿ ಹೋದ್ರೆ ಅಲ್ಲಿದ್ದ ಪದ್ಧತಿ ಯಾವ ಥರ ಇದೆ ಆ ಥರನೇ ಎಲ್ಲ ಇದ್ರೂ ಒಂದೇ ಇದರಲ್ಲೇ ನೋಡ್ತೀವಿ ಸರ್ ನಾವು.
ದೇವ್ರಂದ್ರೆ ಎಲ್ಲ ಒಂದೇ.
ಎಲ್ಲ ಒಂದೇ ಸರ್ ಅಷ್ಟೇ.
ಅಮ್ಮ, ಇವ್ರ ಬಿಸ್ನೆಸ್ ನಡೆಯುತ್ತೆ, ಮುಂದಕ್ಕೆ ಚೆನ್ನಾಗಿರುತ್ತೆ ಅನ್ನೋದಾದ್ರೆ ಬಲ್ಕೋ ಅಮ್ಮ, ಇಲ್ಲ ನಡ್ಕೋ ಅಮ್ಮ. ಹೋಗುವ ಆಗುತ್ತೆ, ನಿಮ್ದು ಬಿಸ್ನೆಸ್ ಆಗುತ್ತೆ, ಬಲದ ಕಡೆ ಆಗೈತೆ, ಹೋಗಿ ಒಳಗಡೆ ಬನ್ನಿ. ಹೇಳೋಣ.
ಗುರುಗಳೇ, ಮನೆ ಭೋಗಿಗೆ ಹಾಕ್ಸ್ಕೊಂಡಿದ್ದೀವಿ.
ತಮ್ಮಂದು ಮದುವೆ ಆಗಿದೆಯಂತೆ, ಅವರಿಬ್ರು ಸಂಸಾರ ಚೆನ್ನಾಗಾಗುತ್ತೆ, ಇವ್ರು ಹೆಲ್ಪ್ ಮಾಡ್ತೀನಿ ಅನ್ನೋದಾದ್ರೆ ಬಲ್ಕೋ ಅಮ್ಮ, ಇಲ್ಲ ನಡ್ಕೋ ಅಮ್ಮ. ಹೋಗಿ ಆಗುತ್ತೆ ನಿಮ್ಮ ತಮ್ಮಂಗೆ, ಒಳ್ಳೇದಾಗುತ್ತೆ ಹೋಗಿ. ಯಾರಿದ್ದೀರಿ ಅಣ್ಣ? ಬರೋಣ. ಏನು ಹೇಳಿ?
3 ವರ್ಷದಲ್ಲಿ ಮನೆ ಕಟ್ಟಬೇಕು ಅಂತಿದ್ದೀನಿ, ಮನೆ ಅದಾಗುತ್ತಾ ಇಲ್ವ ಅಂತ.
23/8/2025 ಶನಿವಾರದಂದು ಅಮ್ಮನವರಿಗೆ ಉಷಾ ಕಾಲದಲ್ಲಿ ಶ್ರೀಚಕ್ರ ಇಟ್ಟಿದ್ದ ನೀರನ್ನು ಹಾಕ್ಸೋದ್ರ ಜೊತೆಗೆ ಯಾರಿಗೆ ಹೆಚ್ಚಿನ ಓದೋ ಶಕ್ತಿ, ಎಜುಕೇಷನ್ ಕಡೆ ಆಲೋಚನೆ ಇಲ್ಲ ಅಂದರೆ ಓದುವಂಥ ಮಕ್ಕಳಿಗೆ ಮರುವಿದೆ ಅಥವಾ ಆರೋಗ್ಯದಲ್ಲಿ ಬಾಧೆ ಇದೆ ಎನ್ನುವಂಥವ್ರು ಶ್ರೀಚಕ್ರನ ಇಟ್ಟು ಹಾಕ್ಸೋದ್ರಿಂದ ಯಾವುದೇ ಥರದ ದುರಿತ ದೋಷಗಳಿದ್ರೂ ಕೂಡ ಪರಿಹಾರ ಆಗ್ತದೆ ಅನ್ನೋ ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಬನ್ನಿ, ಖಂಡಿತ ಫಲ ಸಿಗುತ್ತೆ. ಪ್ರತ್ಯಂಗಿರ ಹೋಮಕ್ಕೆ ಬರುವಂಥವ್ರು 5 ಅರಳಿ ಎಲೆ ಮೇಲೆ ರೆಡ್ ಪೆನ್ನಲ್ಲಿ ಬರೀಬೇಕು. ರೆಡ್ ಪೆನ್ನಲ್ಲಿ ನಿಮ್ಮ ಸಮಸ್ಯೆ ಏನಿದೆ ಅದನ್ನು ಬರೆದು ಮೂರಡಿ ಉಪ್ಪು, ಮನೆಯಿಂದ ಮುಷ್ಟಡಿ ಉಪ್ಪನ್ನು ಮುಖ್ಯ ಬಾಗಿಲು, ಮುಖ್ಯ ಅಂದರೆ ತಾಯಿ ಬಾಗಿಲು ಅಂತ ಹೇಳ್ತೀರ, ಆ ಬಾಗಿಲಲ್ಲಿ ನಿಂತು ಮೂರಡಿ ಉಪ್ಪನ್ನು ನಿವಳಿಸಿ ಹೋಮಕ್ಕೆ ತಂದು ಹಾಕಿದ್ದೆ ಆದರೆ ಖಂಡಿತ ವಾಮಾಚಾರ, ಮಾಟಮಂತ್ರಗಳು, ಆರೋಗ್ಯ ಬಾಧೆ, ಶತ್ರುಗಳ ಕಾಟ, ಜನದೃಷ್ಟಿ ಇಂಥದ್ದು ಏನೇ ಸಮಸ್ಯೆ ಇದ್ರೂ ಕೂಡ ನಿರ್ವಿಘ್ನವಾಗಿ ಫಲ ಸಿಗುತ್ತೆ. ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಮಾಡಿ ಖಂಡಿತ ಫಲ ಸಿಗುತ್ತೆ. 5 ಎಲೆಯಿಂದ ಹೆಚ್ಚಿನ ಎಲೆ ಹಾಕಬಾರ್ದು. 5 ಎಲೆಯಲ್ಲಿ ಏನು ಬರೆದಿದ್ರು, ಒಂದು ಎಲೆ ಮೇಲೆ ಏನು ಬರೆದಿರೋದು ಅದು 5 ಎಲೆ ಮೇಲೂ ಕೂಡ ಬರೀಬೇಕು. ಮನೆಯಿಂದನೇ ಮೂರಡಿ ಉಪ್ಪು ತರಬೇಕು. ಇಲ್ಲಿ ಬಂದಾಗ ಅಕ್ಕಪಕ್ಕದಲ್ಲಿರೋ ಹತ್ರ ಶೇರ್ ಮಾಡ್ಕೊಂಡು ಇಲ್ಲಿ ಹೋಮಕ್ಕೆ ಬಂದು ಭಾಗವಹಿಸ್ತೋ ನಮಗೆ ಪರಿಹಾರ ಆಗಿಲ್ಲ ಅನ್ನೋದು ಬಿಟ್ಟು ನೀವು ಮನಸಾ ಇಚ್ಛೆಯಿಂದ ಮಾಡಿದ್ದೇ ಆದರೆ ಖಂಡಿತ 100ಕ್ಕೆ 101% ಫಲ ಸಿಗುತ್ತೆ. ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಭಾಗವಹಿಸಿ ಖಂಡಿತ ಫಲ ಸಿಗುತ್ತೆ. ಹಮ್ನೋರ್ ವಾಗ್ದಾನ, ಸ್ವತಃ ಭಕ್ತರೇ ನಿಂತು ಎಡಬಲ, ಮನಸ್ಸಲ್ಲಿರುವಂಥ ಪ್ರಶ್ನೆ ನೇರವಾಗಿ ಕೇಳೋದ್ರಿಂದ ಆಗುತ್ತೋ ಇಲ್ವೋ ಅಂತೇಳಿ ಉತ್ತರ ಕೊಡುವಂಥದ್ದಿರುತ್ತೆ.
ತಡೆ ಒಡಿಸೋದ್ರಿಂದ ಕೆಲವರಿಗೆ ದಾಟಾಗಿದೆ, ಕೆಲವರಿಗೆ ಕಾಲು ಬಾಧೆ, ಕೆಲವರಿಗೆ ನೋವಿದೆ, ನಿದ್ದೆ ಬರ್ತಿಲ್ಲ ಅನ್ನುವಂಥವ್ರಿಗೆ ಈ ಕ್ಷೇತ್ರಕ್ಕೆ ಬಂದು ಅಮಾವಾಸ್ಯೆ ಮೇಲೆ ತಡೆ ಒಡಿಸಿದ್ದೆ ಆದರೆ 100ಕ್ಕೆ 101% ರಿಸಲ್ಟ್ ಸಿಗುತ್ತೆ. ನಂಬಿಕೆ, ಭಕ್ತಿ, ಶ್ರದ್ಧೆಯಿಂದ ಬನ್ನಿ, ಭಾಗವಹಿಸಿ, ಪರಿಹಾರ ಆಗ್ತದೆ. ಈ ಹೋಮಕ್ಕೆ ಬರುವಂಥವ್ರು ಬ್ಲಾಕ್ ಪಟ್ಟೆ ಹಾಕ್ಬಾರ್ದು. ಬ್ಲಾಕ್ ಪಟ್ಟೆ ಹಾಕೋದು ನಿಷೇಧ. ಬ್ಲಾಕ್ ಪಟ್ಟೆಯಿಂದ ಬಂದರೆ ಆ ಕೆಲಸಗಳು ಬೇಗ ನಿವಾರಣೆ ಆಗಲ್ಲ. ಹೋಮಕ್ಕೆ ಬಂದು ಭಾಗವಹಿಸಿದ್ರು ಕೂಡ ಬ್ಲಾಕ್ ಬಟ್ಟೆ ತೊಟ್ಟು ಹೋಮಕ್ಕೆ ಬಂದು ಭಾಗವಹಿಸಿದ್ರೆ ಖಂಡಿತ 100ಕ್ಕೆ 101% ಪರಿಹಾರ ಆಗಲ್ಲ. ಆ ಬರುವಂತಾಗ ಬರಬೇಕಾದ್ರೆ ಬ್ಲಾಕ್ ಬಟ್ಟೆನ ಅವಾಯ್ಡ್ ಮಾಡಿ ಬನ್ನಿ. ಕ್ಷೇತ್ರಕ್ಕೆ ಬಂದಾಗ ಹೋಮದಲ್ಲಿ ಕುಂತು ಭಾಗವಹಿಸಿದ ಮೇಲೆ ಆ ಸಂಜೆ ಕಾಲದಲ್ಲಿ ಮನೆವರೆಗೂ ಹೋಗೋವರೆಗೂ ಕೂಡ ನಾಳೆ ಮಾರ್ನಿಂಗ್ವರೆಗೂ ಸ್ನಾನ ಮಾಡಬಾರ್ದು. ಹೋಮಕ್ಕೆ ಬಂದು ನೀವು ಸ್ನಾನ ಮಾಡಿದ್ರೂ ಕೂಡ ಫಲ ಸಿಗಲ್ಲ. ಕೆಲವರು ಅದು ಗೊತ್ತಿಲ್ಲದಂಥ ಅನಿವಾರ್ಯತೆ ತಪ್ಪು ಮಾಡ್ತೀರ, ಅದನ್ನು ತಿದ್ಕೊಳ್ಳಿ. ಪ್ರತಿಯೊಬ್ಬರಿಗೂ ಆ ತಾಯಿ ವಿಜಯಕಾಳಿ ಅಮ್ಮನವರ ಆಶೀರ್ವಾದ ಸಂಪೂರ್ಣವಾಗಿ ಫಲ ಸಿಗಲಿ. ಆ ತಾಯಿ ಜಗನ್ಮಾತೆ ಒಳ್ಳೇದು ಮಾಡಲಿ.